Hey everyone, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಅದ್ಭುತವಾದಂತಹ ಕಥೆಯನ್ನು ಹೇಳೋದಕ್ಕೆ ಹೊರಟಿದ್ದೀನಿ. ಅದು ಯಾವುದಪ್ಪ ಅಂತ ಹೇಳ್ತೀರಾ? ನಮ್ಮ ಬೀರ್ಬಲ್ ಮೀನ್ಸ್ ಮಹಾರಾಜ ರಾಜ ಬೀರ್ಬಲ್ ಮತ್ತು ಅಕ್ಬರ್ ನಡುವೆ ನಡೀತಕ್ಕಂಥ ಒಂದು ಸಂಭಾಷಣೆಯ ಕಥೆಯಾಗಿದೆ ಇದು. ಬನ್ನಿ ಈ ಕಥೆಯನ್ನು ಶುರು ಮಾಡೋಣ. ಒಂದೊಮ್ಮೆ ಬೀರ್ಬಲ್ ತುಂಬ ಚತುರನೆಂದು ಪ್ರಖ್ಯಾತನಾಗಿದ್ದ. ಹೌದು, ಇದು ನಿಮಗೂ ಕೂಡ ಗೊತ್ತು, ನನಗೂ ಕೂಡ ಗೊತ್ತು. ಮತ್ತು ಅಕ್ಬರ್ನಿಗೆ ಏನನ್ಸ್ಬಿಡುತ್ತಪ್ಪ ಅಂತ ಹೇಳಿದ್ರೆ, ಹೇಗಾದರೂ ಈ ಒಂದು ತುಂಬ ಪ್ರಚಿ ಮೀನ್ಸ್ ಪ್ರ ಪ್ರಖ್ಯಾತನಾಗಿರ್ತಕ್ಕಂಥ ಒಬ್ಬ ಬೀರ್ಬಲ್ ಇದ್ದಾನಲ್ಲ, ಇವನನ್ನು ಮೂರ್ಖನನ್ನಾಗಿ ಮಾಡಬೇಕು ಅಂತ ಮನಸ್ಸಲ್ಲಿ ಆಸೆ ಆಗುತ್ತೆ. ಯಾರಿಗೆ? ಅಕ್ಬರ್ಗೆ. ಆದರೆ ಅವ್ರಿಗೆ ಗೊತ್ತಿರಲಿಲ್ಲ ಅವನನ್ನು ಮೂರ್ಖನನ್ನಾಗಿ ಮಾಡೋದು ಅಷ್ಟು ಸುಲಭವಲ್ಲ ಅಂತ. ಏಕೆಂದರೆ ನಿಮಗೆ ಗೊತ್ತು, ಬೀರ್ಬಲ್ ಮಹಾಬುದ್ಧಿವಂತ, ಚಾಣಾಕ್ಷ, ಚತುರ ಮತ್ತು ತುಂಬ ತಿಳ್ಕೊಂಡಿರ್ತಕ್ಕಂತಹ ವ್ಯಕ್ತಿಯಾಗಿದ್ದ. ಆದರೂ ಕೂಡ ಅಕ್ಬರ್ ತನ್ನ ಪ್ರಯತ್ನದಲ್ಲಿ ಯಶಸ್ವಿಯಾಗಲೇಬೇಕು ಎಂಬಂತೆ ನಿರ್ಧಾರವನ್ನು ಮಾಡಿದ ಹಾಗೆ ಒಂದು ಪ್ಲ್ಯಾನನ್ನು ಮಾಡ್ತಾರೆ, ಒಂದು ಉಪಾಯವನ್ನು ಹೂಡ್ತಾರೆ. ಏನಪ್ಪ ಅದು ಅಂತೀರಾ? ಬನ್ನಿ ಹೇಳ್ತೀನಿ. ಏನಿಲ್ಲ, ಒಂದು ದಿನ ಹೀಗೆ ಬೀರ್ಬಲ್ ಇನ್ನೂ ಸಭೆಗೆ ಬಂದಿರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಅಕ್ಬರ್ ತನ್ನ ಆಸ್ಥಾನಿಕರೆಲ್ಲರಿಗೂ ಕರೆದು ಒಂದೊಂದು ಕೋಳಿ ಮೊಟ್ಟೆಯನ್ನು ಕೊಟ್ಟು, ತಾನೂ ಬೀರ್ಬಲ್ಲನನ್ನು ಮೂರ್ಖನನ್ನಾಗಿಸುವ ಪ್ರಯತ್ನದಲ್ಲಿದ್ದೇನೆ ಎಂದು ಹೇಳ್ತಾರೆ. ಅಷ್ಟರೊಳಗಡೆ ಸ್ವಲ್ಪ ಹೊತ್ತಲ್ಲೇ ಬೀರ್ಬಲ್ ಆ ಒಂದು ಆಸ್ಥಾನವನ್ನು ಪ್ರವೇಶಿಸ್ತಾರೆ, ಅಕ್ಬರ್ನ ಆಸ್ಥಾನವನ್ನು. ಅವರನ್ನು ಕಂಡು ಅಕ್ಬರ್ ಆಸ್ಥಾನಿಕರನ್ನು ಉದ್ದೇಶಿಸಿ, ನಿನ್ನೆ ನಾನು ನನ್ನ ಕನಸಿನಲ್ಲಿ ಒಬ್ಬ ಪವಿತ್ರ ವ್ಯಕ್ತಿಯನ್ನು ನೋಡಿದೆ. ಆತ ಹೇಳ್ತಾರೆ ಏನಂತ ಅಂದರೆ, ಯಾರು ನನ್ನ ತೋಟದಲ್ಲಿರುವ ಕೊಳದಲ್ಲಿ ಇಳಿದು ಒಂದು ಕೋಳಿ ಮೊಟ್ಟೆಯನ್ನು ತರುವರೋ ಅವರು ಮಾತ್ರ ನನಗೆ ಪ್ರಾಮಾಣಿಕರಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಭಾವಿಸುತ್ತೇನೆ ಅಂತ ಹೇಳ್ತಾರೆ. ಕನಸಿನಲ್ಲಿ ಬಂದಿದ್ದ ವ್ಯಕ್ತಿ ಈ ಥರ ಹೇಳಿದ್ದೇನೆ, ಸೊ ಹಾಗಾಗಿ ತಂದವರು ಮಾತ್ರ ನನಗೆ ಪ್ರಾಮಾಣಿಕರಾಗಿರ್ತಾರೆ ಅಂತ ನಾನು ಭಾವಿಸ್ತೀನಿ ಅಂತ ಹೇಳ್ಬಿಡ್ತಾರೆ ಸಭಾ ತುಂಬಿದಂತಹ ಸಭೆಯಲ್ಲಿ. ಆದ್ದರಿಂದ ನೀವೆಲ್ಲರೂ ನಿಮ್ಮ ಪ್ರಾಮಾಣಿಕತೆಯನ್ನು ಪ್ರದರ್ಶಿಸಲು ಅರಮನೆಯ ಕೊಳದಲ್ಲಿ ಇಳಿದು ಒಂದೊಂದು ಮೊಟ್ಟೆಯ ಸಮೇತ ಬನ್ನಿ ನೋಡೋಣ ಅಂತ ಹೇಳ್ಬಿಡ್ತಾರೆ. ಯಾರು? ಅಕ್ಬರ್. ಓಕೆ, ಎಲ್ಲ ಮಂತ್ರಿಗಳು ಮೊದಲೇ ಅಕ್ಬರ್ ಸೂಚನೆ ಕೊಟ್ಟಿದ್ದಂತಹ ಮೀನ್ಸ್ ಕೊಟ್ಟಿರ್ತಾರೆ, ಕೊಟ್ಟಿದ್ದಂತೆ ಕೂಡಲೇ ಅರಮನೆಯ ಕೊಳಕ್ಕೆ ಹೋಗ್ತಾರೆ, ಅದರೊಳಗಡೆ ಇಳಿತಾರೆ. ಮೀನ್ಸ್ ರಾಜ ಮೀನ್ಸ್ ಅಕ್ಬರ್ ಕೊಟ್ಟಿದ್ದಲ್ಲ ಕೋಳಿ ಮೊಟ್ಟೆ ಮೊನ್ನೆ ನಿನ್ನೆನೆ, ಆ ಒಂದು ಕೋಳಿ ಮೊಟ್ಟೆಯನ್ನು ಹಿಡ್ಕೊಂಡು ಕೊಳದೊಳಗಡೆ ಇಳಿದು ಆ ಒಂದು ಕೋಳಿ ಮೊಟ್ಟೆಯೊಡನೆ ಹೊರಬಂದು ರಾಜನ ಕೈಗೆ ಆ ಒಂದು ಕೋಳಿ ಮೊಟ್ಟೆಯನ್ನು ಕೊಡ್ತಾರೆ. ಅಕ್ಬರ್ ಆ ಎಲ್ಲರನ್ನೂ ಪ್ರಾಮಾಣಿಕರೆಂದು ಕೊಂಡಾಡ್ಬಿಡ್ತಾರೆ. ಬೀರ್ಬಲ್ನ ಸರದಿ ಬರುತ್ತೆ, ಈಗಿದೆ ಮಜಾ ನೋಡಿ. ಬೀರ್ಬಲ್ ಸರದಿ ಬಂತು, ಅವನು ಕೊಳದಲ್ಲಿ ಇಳಿತಾರೆ. ಆದರೆ ಮೊಟ್ಟೆಗಾಗಿ ಹುಡ್ಕಾಡ್ತಾರೆ. ಪಾಪ ಅವ್ರಿಗೆ ಮೊಟ್ಟೆ ಕೊಟ್ಟಿರ್ಲಿಲ್ವಲ್ಲ ಮೊನ್ನೆ ನಿನ್ನೆ, ಹಾಗಾಗಿ ಮೊಟ್ಟೆಗೆ ಏನು ಮಾಡ್ತಾರೆ ಅವರು ಹುಡ್ಕಾಡ್ತಾರೆ. ಅಲ್ಲೇನು ಕೋಳಿ ಇರುತ್ತಾ ಮೊಟ್ಟೆ ಇಡೋದಕ್ಕೆ? ಇಲ್ಲ ಬಿ ಅಕ್ಬರ್ ಬೀರ್ಬಲ್ಲೇ ಕೋಳಿನ ಮೊಟ್ಟೆ ಇಟ್ಕೊಂಡು ತಗೊಬರೋದಕ್ಕೆ? ಇಲ್ಲ, ಅಲ್ಲವ್ರಿಗೆ ಕೋಳಿ ಮೊಟ್ಟೆ ಸಿಗೋದಿಲ್ಲ. ಆದರೆ ಆಗ ಅನಿಸುತ್ತೆ ಬೀರ್ಬಲ್ನಿಗೆ ಏನನ್ಸುತ್ತೆ, ಚಕ್ರವರ್ತಿ ಮೀನ್ಸ್ ಅಕ್ಬರ್ ಚಕ್ರವರ್ತಿ ಏನೋ ತಮಾಷೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಅವ್ರಿಗೆ. ಕೊಳದಿಂದ ಆಚೆಗೆ ಬರ್ತಾರೆ ಬೀರ್ಬಲ್ಲು, ಸಭೆಗೆ ಪ್ರವೇಶಿಸ್ತಾರೆ. ಹುಂಜ ಯಾವ ರೀತಿಯಾಗಿ ಕೂಗುತ್ತೆ ಆ ರೀತಿ ಕೂಗ್ತಾರೆ. ಯಾರು? ಬೀರ್ಬಲ್ಲು. ಬೀರ್ಬಲ್ ಮಾಡ್ತಿದ್ದಂತಹ ಗದ್ದಲ ಮೀನ್ಸ್ ಒಂದು ಗಲಾಟೆ ಸೌಂಡನ್ನು ಕೇಳಲಾಗದೆ ಅಕ್ಬರ್ ಹೀಗೆ ಹೇಳ್ತಾರೆ, ಬೀರ್ಬಲ್ ನಿನಗೇನಾದರೂ ಬುದ್ಧಿ ಕೆಟ್ಟಿದೆಯೋ ಹೇಗೆ? ಕೊಳದಲ್ಲಿಳಿದು ಮೊಟ್ಟೆ ತರಲಿಲ್ಲವೇ? ನಿಲ್ಲಿಸು ನಿನ್ನ ಈ ಕೂಗಾಟವನ್ನ ಅಂತ ಹೇಳ್ಬಿಡ್ತಾರೆ. ಬೀರ್ಬಲ್ ಒಂದು ಕ್ಷಣ ಕೂಗಾಟ ನಿಲ್ಲಿಸ್ತಾರೆ. ಹೌದು ಸಾಹೇಬ, ಕೋಳಿಗಳು ಮಾತ್ರ ಮೊಟ್ಟೆಗಳನ್ನಿಡುತ್ತವೆ, ನಾನು ಹುಂಜ, ಕೋಳಿಯಲ್ಲಿ ಹೇಗೆ ಮೊಟ್ಟೆ ತರಲು ಸಾಧ್ಯ ಹೇಳಿ ಅಂತ ಕೇಳ್ತಾರೆ. ಯಾರು? ಬೀರ್ಬಲ್. ಅಲ್ಲಿದ್ದಂತಹ ಸಭಾ ಮೀನ್ಸ್ ಸಭೆನಲ್ಲಿ ಕೂತಿರ್ತಕ್ಕಂಥ ಸಭಿಕರೆಲ್ಲ ಈ ಒಂದು ಮಾತನ್ನ ಕೇಳಿ ಗೊಳ್ಳಂತ ನಕ್ಬಿಡ್ತಾರೆ, ಹೊಟ್ಟೆ ಹುಣ್ಣಾಗೋ ರೀತಿನಲ್ಲಿ. ಆವಾಗ ಅಕ್ಬರ್ ಏನು ಮಾಡ್ತಾರೆ, ಪೆಚ್ಚಾಗಿ ಹೋಗ್ಬಿಡ್ತಾರೆ. ಬೀರ್ಬಲ್ನನ್ನ ಕರೆದು, ನಾನು ಎಂದೂ ಬೀರ್ಬಲನ್ನ ಮೂರ್ಖನನ್ನಾಗಿಸಲು ಸಾಧ್ಯವಿಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅವರಿಗೆ ಒಂದು ಸನ್ಮಾನವನ್ನು ಮಾಡಿ ಒಂದು ಒಪ್ಪುಗೆಯನ್ನು ಕೊಡ್ತಾರೆ. ಅಲ್ವಾ ಸ್ನೇಹಿತರೆ? ಏನೋ ಬೀರ್ಬಲ್ ಅಷ್ಟೊಂದು ಚತುರ, ಅವನನ್ನ ಸಾರಿ ಅವರನ್ನ ನಾವು ಮೂರ್ಖರನ್ನಾಗಿ ಮಾಡೋದಕ್ಕೆ ಸಾಧ್ಯನಾ? ಅಕ್ಬರ್ ಮಹಾಶಯ ಅವ್ರನ್ನ ಮೂರ್ಖರನ್ನಾಗಿ ಮಾಡಲಿಕ್ಕಾಗುತ್ತಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇದೇ ರೀತಿಯಾಗಿ ಹುಟ್ಕೊಂಡಿರ್ತಕ್ಕಂಥ ಇದೊಂದು ಕತೆ, ಕೋಳಿ ಮೊಟ್ಟೆ ಕತೆ. I hope ನಿಮಗೆ ಕತೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕೆ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಒಂದು ಕತೆನ ಇಷ್ಟ ಆಯಿತಾ ಇಷ್ಟ ಇಲ್ವಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ಪ್ರಾಬ್ಲಮ್ ಇದ್ದರೆ, ಏನಾದರೂ ನನ್ನಿಂದ ತಪ್ಪಿದರೆ ತಿದ್ಕೊಳ್ಳೋಣ, ಹೀಗೆ ಮುಂದುವರಿಯೋದು ಬೇಡ. ಇನ್ನು ಯಾವ ರೀತಿಯಾಗಿ ಹೊಸ ಹೊಸ ಥರದಲ್ಲಿ ನಿಮ್ಮನ್ನು ಎಂಟರ್ಟೈನ್ ಮಾಡಬೇಕು ಅಂತ ನಾನು ತಿಳ್ಕೊತೀನಿ. ನಿಮ್ಗೆ ಏನು ಬೇಕು ಮೀನ್ಸ್ ಎಂಟರ್ಟೈನ್ಮೆಂಟಾಗಿ ನಿಮ್ಗೆ ಏನು ಬೇಕು ಅಥವಾ ಇನ್ಫಾರ್ಮೇಷನ್ ಏನು ಬೇಕು ಅನ್ನೋದನ್ನೆಲ್ಲ ಕಮೆಂಟಲ್ಲಿ ಹಾಕಿ, ಅದಕ್ಕೆ ತಕ್ಕನಾದಂತಹ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಆದಷ್ಟು ನನ್ನ ಒಂದು ಕೋರಿಕೆನ ಸದ್ಯದಲ್ಲೇ ಈಡೇರಿಸಿ ಅಂತ ಕೇಳ್ಕೊತ ವಿಡಿಯೋನ ಮುಗಿಸ್ತೀನಿ. ನನ್ನ ಒಂದು ಚಾನಲ್ ನಿಮಗೆ ಇಷ್ಟ ಆದರೆ ನನ್ನ ಒಂದು ಚಾನಲ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.